ಎಲ್ಲ ಬರ್ತಾ ಬಂದಾಗ ಎಲ್ಲರಿಗೆ ಪೋಸ್ಟ್ ಮಾಡ್ತಾರೆ.
ಮುಂಜಾನೆ ಹನ್ನೊಂದು ಗಂಟೆಗೆ ಕುಂತ್ರೆ ಆರು ಗಂಟೆ ಆಯ್ತು ಟೈಮಿಂಗ್.
ಯಾರ ಗೌಡ್ರ, ಕೇಳ್ರಿ ಕೇಳ್ರಿ.
ಹೌದಪ್ಪ, ಮತ್ತೆ ಎದಕ್ ಬಂದು ಮಾತಾಡಿದ್ರು ಒಳಗ? ಎದಕ್ ಬಂದು ಒಳಗ್ ಮಾತಾಡಿದ್ರು ಮತ್ತೆ?
ಕಾಯಿ ನೋಡ್ರೆ, ಇಷ್ಟು ದಿನ ಏನ್ ಹೇಳಕ್ ಹಚ್ಚಿದ್ರು? ನಾವ್ ಅಲ್ಲಿ ಕುಂದ್ರ ಗೇಟೆ ಕುಂದ್ರ. ಏ ಅಣ್ಣ, ಕುಂದ್ರ ಇಲ್ಲ. ದಯವಿಟ್ಟು
ಒಂದ್ ನಿಮಿಷ ಅಣ್ಣ, ಅಣ್ಣ, ಒಂದ್ ನಿಮಿಷ ಮಾತಾಡ್ಲಿ ಮಾತಾಡ್ಲಿ.
ಈಗ ಇಷ್ಟು ದಿನ ಏನ ಅವ್ರು ಹೇಳ್ದಕ್ಕ ಕೇಳಿ ಯಜಮಾನ ಸ್ವಲ್ಪ ಈಗ ಏನಾಯ್ತು? ಅದೇ ನಿನ್ನೆ ಸಚಿವ ಸಂಪುಟ ಸಭೆ ಆಯ್ತಿ, ಅದಾಯ್ತಿ, ಇದಾಯ್ತಿ. ಮುಂಜಾನೆ ಆದೇಶ ಕೊಡ್ತೀವಿ, ಆದೇಶ ಬರ್ತಾ ನೀವು ಆರಾಮಾಗಿ ಹೋಗ್ಬಿಡ್ರಪ್ಪ ಅಂದ್ರ. ಒಂದ್ ನಿಮಿಷ ರೀ, ಒಂದ್ ನಿಮಿಷ.
ತಹಸೀಲ್ದಾರರ ಕಚೇರಿಯಲ್ಲಿ ಕೂಡಿ ಹಾಕಿ ಪ್ರತಿಭಟನೆಯ ಕಾವನ್ನು ರೈತರು ಹೆಚ್ಚಿಸಿದ್ದಾರೆ. ರಾಯಚೂರು ಜಿಲ್ಲೆಯ ಸಿಂಧನೂರು ನಗರದ ತಹಸೀಲ್ದಾರ್ ಕಚೇರಿ ಮುಂದೆ ರೈತರು ತಹಸೀಲ್ದಾರರ ಕಚೇರಿ ಗೇಟಿಗೆ ಬೀಗ ಹಾಕಿ ರಾತ್ರಿ ಎಂಟು ಗಂಟೆಯವರೆಗೆ ಪ್ರತಿಭಟನೆ ನಡೆಸಿದ್ದಾರೆ. ತಹಸೀಲ್ದಾರ್ ಅರುಣ್ ದೇಸಾಯಿ ಮತ್ತು ಸಿಬ್ಬಂದಿಗಳು ಒಳಗೆ ಇದ್ದರೂ ಬೀಗ ಹಾಕಿ ಪ್ರತಿಭಟನೆ ನಡೆಸಿದ್ದಾರೆ. ಸರ್ಕಾರ ಜೋಳ ಖರೀದಿಸುವ ಭರವಸೆ ನೀಡಿದೆ, ಆದೇಶ ಹೊರಡಿಸಿಲ್ಲ. ಆದೇಶ ಬರುವವರೆಗೂ ತಹಸೀಲ್ದಾರ್ ಅವರನ್ನು ಹೊರಗೆ ಬಿಡುವುದಿಲ್ಲ ಎಂದು ರೈತರು ಪಟ್ಟು ಹಿಡಿದಿದ್ದರು. ಸ್ಥಳದಲ್ಲಿದ್ದ ಪೊಲೀಸ್ ಅಧಿಕಾರಿಗಳು ರೈತರ ಮನವೊಲಿಸಿ ಕಚೇರಿ ಬೀಗ ತೆಗೆಸಿದ್ದಾರೆ.
ಚೀಟಿ ಬಾ. ಓ, ಏನ್ರಿ ಅಪ್ಪ ನೀವು? ಓ, ಈಗ ನಾವ್ ಎದಕ್ ಮಾಡಕತ್ತೀನಿ ಇಲ್ಲಿ? ಅಣ್ಣ, ಅಲ್ಲಪ್ಪ, ಹಿಂದಪ್ಪ ಸ್ವಲ್ಪ. ಸರಿ ಅಣ್ಣ, ಸ್ವಲ್ಪ ಸೈಡ್ ನಿಂತ. ಓ, ನಿನ್ನವನ. ಓ, ಬೆಂಗಳೂರ್ದಾಗ ಕರ್ಕೊಂಬಂದ್ ಬಿಡೋಗು.
ಇಪ್ಪತ್ತು ದಿವಸ ಇಪ್ಪತ್ತು ದಿವಸದಾಗ ಯಾರು ಹೋದ ಜೋಳ ನೀವು ರೈತರೆಲ್ಲ ಹೇಳ್ರು. ಎಲ್ಲ ಸೊಸೈಟಿ ಯಾರು ಇಲ್ಲ ಸಿಟಿಗೆ ರೈತರು ಕುಂತು ಹಿಂದಿನ ಅಧಿಕಾರಿಗಳಿದ್ರು, ಅಯ್ಯೋ ಯಾಕೆ ಕುಂತಿರು, ಆದೇಶ ಬರುವಂತಿದ್ರು. ಇರಂತ ಆದೇಶದ ಕಾಪಿ ರೆಡಿ ಮಾಡಿ ಒಬ್ಬ ರೈತ ಚಳವಳಿಗಾರರಿಗೆ ತಕ್ಷಣ ಅದನ್ನು ತೆರವು ಮಾಡು ಅಂತೇಳಿ ಕೊಡ್ಲಿಕ್ಕಾಗಲ್ಲ ತಹಸೀಲ್ದಾರ್ಗೆ ಆ ಸರ್ಕಾರದವರು. ಅಲ್ಲೇನು ಹೆಬ್ಬಟ್ಟವ್ರು ಅದಾರೆ ನಮ್ಮಂಗ? ನಿಮಗೆ ಜೆಂಟ್ಲ್ಮನ್ ಟೈಪಿಸ್ಟ್ ಕೊಟ್ಟಿದ್ದೀವಿ, ಕಂಪ್ಯೂಟರ್ ಆಪರೇಟರ್ ಕೊಟ್ಟಿದ್ದೀವಿ. ಆ ಅಷ್ಟಾದ್ರೂ ಸಹಿತ ಅಷ್ಟಾದ್ರೂ ಸಹಿತ ಇವತ್ತಿನ್ನೂ ನೀವು ತಿಂಗಳಗಟ್ಟಲೆ ಇನ್ನೂ ಅರ್ಜಿ, ಇನ್ನೂ ನಿಮ್ಗೆ ಆದೇಶ ಮಂಗಳವಾರ ಸಿಗುತ್ತಂತ್ರಲ್ಲ, ಒಬ್ಬ ನಾಚಿಕೆ ಆಗಲ್ಲ ನಿಮ್ಗೆ? ನಾಚಿಕೆ ನೀವು ಬಾಯಿಗೆ ಬಕ್ಕ ಒಂದ್ ದಿವ್ಸ ನೋಡೋಣ, ಅಧಿಕಾರಿಗಳು ಯಾರಾದ್ರೂ ಮಕ್ಕಳು ನೋಡೋಣ, ಪೊಲೀಸರು ನಮಗೆ ಬಿಟ್ಟ ನಂತರ ನಮ್ ಜೊತೆ ಪೊಲೀಸರು ಮಕ್ಕಳಲ್ಲ, ಅವ್ರಿಗೆ ಗೊತ್ತಾಯ್ತು ಅಲ್ಲಿ ಕಷ್ಟ. ಇವತ್ತು ಮಕ್ಕಳು ನೋಡೋಣ ಇಲ್ಲಿ ಯಾರಾದ್ರೂ. ಇವತ್ತು ನೀವು ಇವತ್ತು ನೀವು ಮಾಡುವಂತ ಮೋಸದ ತೀರ್ಮಾನ ಇದು ಸಮಂಜಸವಲ್ಲ, ರೈತರು ಒಪ್ಪಕ್ ಸಾಧ್ಯನೇ ಇಲ್ಲ. ತಾಸಿನಲ್ಲಿ ತಾಸಿನಲ್ಲಿ ಆದೇಶದ ಕಾಪಿ ನಮ್ ಕೈ ಸೇರವ ಹಿಂದೆ ತಾಸ್ ತಾಸ್ ಫ್ಯಾಕ್ಸ್ ಕಾಲದಲ್ಲಿ ಫ್ಯಾಕ್ಸ್ ಇದ್ದಾಗ ಆದೇಶದ ಕಾಪಿ ನಮ್ ಸೇರವೆ. ಆದ್ರೆ ಈಗ ಡಿಜಿಟಲ್ ಏರಿಯಾ, ಡಿಜಿಟಲ್ ದಿನ. ಅರೆ ಮುಖ್ಯಮಂತ್ರಿ ಏನ್ ಮಾಡ್ತಾರಂತ ಇಲ್ಲಿ ಕುಂತು ನೋಡುವಂತ ಕಾಲ. ಇವತ್ತು ನಾಲ್ಕು ದಿವಸ ಲೇಟ್ ಆಗುತ್ತೆ, ನಾವು ಕಾಪಿ ಆದೇಶ ಕಾಪಿ ತರಕಂತ ಹೇಳ್ತೀರಲ್ಲ, ನಾವ್ ಹೆಂಗ್ ಒಪ್ಪ ಕಿವಿಯಾಗ ಹಳ್ಳಿಟ್ಕೋಬೇಕಾ? ನಮ್ಗೆ ದಟ್ರ ಅಂತ ತಿಳ್ಕೊಂಡಿರ ನೀವೆಲ್ಲರೂ? ನಮ್ಮ ಸಹನೆ ಪರೀಕ್ಷೆ ಮಾಡ್ತೀರಾ? ನನಗೆ ನಮ್ಗೇನ್ ಕೇಸ್ ಹೊಸವಲ್ಲ, ಕೂದಲ ಎಷ್ಟೆಲ್ಲ ಅಷ್ಟು ಕೇಸ್ ಆಗವ ನಮ್ಗೆ. ಮತ್ತೆ ನಾವು ಕೊಳ ಮಾಡಿದ ಕೇಸ್ ಅಲ್ಲ, ಚಳವಳಿ ಮಾಡಿದ್ವಿ, ಚಳವಳಿ ಮಾಡಿದ ಕೇಸ್ಗಳೇ. ಆದರೆ ಇವತ್ತು ಚಳವಳಿಗಾರರಿಗೆ ನೀವು ಇಷ್ಟು ನಿಮಿಷ ಕೊಡ್ತೀರಿ ಅಂತಂದ್ರೆ ಇದು ನಾವು ತಡ್ಕೊಳಕ್ ಆಗಂಗಿಲ್ಲ. ಇವತ್ತು ನಾವೇನಾದ್ರೂ ನಿಮ್ ಸಂಬಳದಲ್ಲಿ ಅರ್ಧ ಕೊಟ್ಟು ಕೇಳಕ್ ಬಂದಿದ್ವಿ.